ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದು ನೋಡಿ, ನಿಮ್ಮದು ಸಿಬಿಲ್ ಅಪ್ಡೇಟ್ ಮಾಡೋದು ಹೇಗೆ ಅಂತಂದರೆ, ಸಿಬಿಲ್ ಇನ್ಕ್ರೀಸ್ ಮಾಡೋದು ಹೇಗೆ ಅಂತಂದು ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಆಲ್ಮೋಸ್ಟ್ ಎಲ್ಲರ ಸಿಬಿಲು ಭಾಳಷ್ಟು ಜನದು ಲೋನ್ ತೊಗೊಂಡು ಕಟ್ಟದೆ ಬಂದ್ಬಿಟ್ಟು ಸಿಬಿಲ್ ಡೌನ್ ಆಗಿರುತ್ತೆ ನೋಡಿ. ಅಂದರೆ ಯಾವ ಕಾರಣಕ್ಕೂ ಎಲ್ಲಿ ಲೋನ್ ಕೊಡ್ತಿರಲ್ಲ ಅಂತ ಬಂದ್ಬಿಟ್ಟು ನೀವು ನಾ ಹೇಳೋದ್ರ ಮೂಲಕ ಬರೀ 2000 ರೂಪಾಯಿ ಅಂತ ನೀವು ನಿಮ್ಮ ಸಿಬಿಲನ್ನು ಅಪ್ಡೇಟ್ ಮಾಡ್ಕೊಬೋದು ನೋಡಿ. ಅಂದರೆ ಇನ್ಕ್ರೀಸ್ ಮಾಡ್ಕೊಬೋದು. ಎಷ್ಟಾದರೂ ಇರಲಿ, ನಿಮ್ಮ ಅಪ್ಡೇಟ್ ಸಿಬಿಲ್ ಜಲ್ದಿ ಅಪ್ಡೇಟ್ ಆಗ್ಬೇಕಂತಂದರೆ ನಾ ಹೇಳೋ ಮೂಲಕ ನೀವು ಮಾಡಿದರೆ ನಿಮ್ಮದು ಸಿಬಿಲ್ ಅಪ್ಡೇಟ್ ಆಗ್ತಾ ಹೋಗುತ್ತೆ ನೋಡಿ. ಅದು ಹೇಗೆ ಅಂತಂದು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ ನೋಡಿ. ಒಂದು ಕ್ರೆಡಿಟ್ ಕಾರ್ಡ್ ತೊಗೋಬೇಕಾಗುತ್ತೆ ನೋಡಿ. ಬರೀ 2000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನೀವು ಕ್ರೆಡಿಟ್ ಕಾರ್ಡ್ ತೊಗೋಬೇಕಾಗುತ್ತೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದ್ಬಿಟ್ಟು 2000 ರೂಪಾಯಿ ಇರುತ್ತೆ. 2000 ರೂಪಾಯಿ ಅಂತ ಎಷ್ಟಾದ್ರು ಮಾಡ್ಬೋದು, ಲಕ್ಷ ಮಾಡ್ಬೋದು, 10, 20 ಸಾವಿರ ಎಷ್ಟಾದರೂ ಮಾಡ್ಕೊಂಡು ನೀವು ಕ್ರೆಡಿಟ್ ಕಾರ್ಡ್ ತೊಗೋಬೋದು. ಆ ಕಾರ್ಡನ್ನು ನೀವು ಬಳಸುವುದರ ಮೂಲಕ ತಿಂಗಳ ಇಷ್ಟು ಅದರಲ್ಲಿ ಕಾರ್ಡ್ನಲ್ಲಿ ಬಳಸೋದು ಮತ್ತು ಆನ್ ಟೈಮ್ ಪೇಮೆಂಟ್ ಮಾಡಬೇಕಾಗುತ್ತೆ. ಮತ್ತು ಬಳಸಿದ್ರು ಕಡ್ಡಾಯವಾಗಿ ಆನ್ ಟೈಮ್ ಪೇಮೆಂಟ್ ಮಾಡಿದರೆ ಮಾತ್ರ ಇನ್ಕ್ರೀಸ್ ಆಗುತ್ತೆ, ಇಲ್ಲಾಂದರೆ ಮತ್ತೆ ಡಿಸ್ಕ್ರೀಸ್ ಆಗುತ್ತೆ. ಈಗ ಫಸ್ಟ್ ಹೇಳ್ತಾ ಇದ್ದೀನಿ, ಆನ್ ಟೈಮ್ ಪೇಮೆಂಟ್ ಆಗಲೇಬೇಕು. ನೀವು 2000 ರೂಪಾಯಿ ತೊಗೊಂಡ್ರೆ ಅದರಲ್ಲಿ ಬಂದ್ಬಿಟ್ಟು 2000 ರೂಪಾಯಿ ನೀವು ಖರ್ಚು ಮಾಡಿದರೆ ಅವಾಗ ಏನು ಮಾಡ್ಬೇಕಂದ್ರೆ, ಒಂದು ಎಂಡಿ ಫಸ್ಟ್ ಮಂತ್ ಅಂದರೆ ಇದು ಜೂನು ಅಂತ ಎಂಡಿಗೆ ಬಂದ್ಬಿಟ್ಟು ಬಿಲ್ ಜನ್ರೇಟ್ ಆಗುತ್ತೆ ನೋಡಿ. 1ನೇ ತಾರೀಕಿಗೆ ಬಂದ್ಬಿಟ್ಟು ನಿಮ್ಮದು ಬಿಲ್ ಜನ್ರೇಟ್ ಆಗುತ್ತೆ. ಬಿಲ್ ಜನ್ರೇಟ್ ಆದ ನಂತರ 15ನೇ ತಾರೀಕು ನಿಮ್ಮ ಪೇಮೆಂಟ್ ಇರುತ್ತೆ. 15ನೇ ತಾರೀಕಿನೊಳಗೆ ಪೇಮೆಂಟ್ ಮಾಡ್ಕೊಂಬಿಡಿ. 15ನೇ ತಾರೀಕಿನ ತನಕ ಕುಂದ್ರಬೇಡ್ರಿ. 15ನೇ ತಾರೀಕಿನ ಒಳಗಡೆ ಬಂದ್ಬಿಟ್ಟು ಪೇಮೆಂಟ್ ಮಾಡ್ಕೊಳ್ಳಿ. ಹಂಗೆ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ಜಲ್ದಿ ಇನ್ಕ್ರೀಸ್ ಆಗುತ್ತೆ ಬಂದ್ಬಿಟ್ಟು ಸಿಬಿಲ್. ನೀವು 2000 ರೂಪಾಯಿ ಕೊಟ್ಬಿಟ್ಟು ಇದರಲ್ಲಿ FD ಕೊಟ್ಬಿಟ್ಟು 2000 ರೂಪಾಯಿ ಅದು ನಿಮ್ಮ ಅಮೌಂಟ್ ಎಲ್ಲಿ ಹೋಗಲ್ಲ. ಅದು 2000 ರೂಪಾಯಿ FD ಕೊಟ್ಬಿಟ್ಟು ನೀವು ಕ್ರೆಡಿಟ್ ಲಿಮಿಟ್ ತೊಗೊಂಡ್ಬಿಟ್ಟು ಬಳಸ್ಕೋಬೇಕಾಗುತ್ತೆ ನೋಡಿ. ಬಳಸ್ಕೊಂಡು ಅದ್ರ ಮೂಲಕ ನೀವು ಈಸಿಯಾಗಿ ನಿಮ್ಮ cibil score ನ್ನು ಇನ್ಕ್ರೀಸ್ ಮಾಡ್ಕೊಬೋದು ನೋಡಿ ಸುಲಭವಾಗಿ. ನಾನು ನೋಡಿ ಫಸ್ಟಿಗೆ ಬಂದ್ಬಿಟ್ಟು 684 ಇತ್ತು, ಇವಾಗ ಬಂದ್ಬಿಟ್ಟು 744 ಮಾಡ್ಕೊಂಡಿದ್ದೀನಿ, ಅಂದರೆ ಇನ್ಕ್ರೀಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಏನಿಲ್ಲ, ನಾನು ಒಂದು 10,000 ರೂಪಾಯಿ FD ಹಾಕಿಬಿಟ್ಟು ನಾನು 9,000 ರೂಪಾಯಿ ಕ್ರೆಡಿಟ್ ಲಿಮಿಟ್ ಬಂದಿದೆ. ಆ ಕಾರ್ಡನ್ನು ಬಳಸೋದ್ರ ಮೂಲಕ ನಾನು ಸಿಬಿಲನ್ನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಈಸಿಯಾಗಿ ಅರ್ನ್ ಮಾಡ್ಕೊಬೋದು ನೋಡಿ. ಇಲ್ಲೆಲ್ಲ ಆನ್ ಟೈಮ್ ಪೇಮೆಂಟ್ಸ್ ಎಲ್ಲ ಹೈ ಆಗುತ್ತೆ, ಕ್ರೆಡಿಟ್ ಏಜ್ ಹೈ ಆಗುತ್ತೆ ನೋಡಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ಒಂದು 2000 ರೂಪಾಯಿಂದ ಕ್ರೆಡಿಟ್ ಕಾರ್ಡ್ ತೊಗೊಂಡು ಅದನ್ನು ನೀವು ಆ ತಿಂಗಳ ವೈಸ್ ಯೂಸ್ ಮಾಡ್ತಾ, ಅಂದ್ರೆ ಒಂದು 6 ತಿಂಗಳ ತನಕ ಕಂಟಿನ್ಯೂ ಆಗಿ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಂಡು ಆನ್ ಟೈಮ್ ಪೇಮೆಂಟ್ ಮಾಡ್ಕೊತ ಹೋಗಿ. ನಿಮಗೆ ಜಾಸ್ತಿ ಆದರೆ ತುಂಬ ಇದು ಆಗುತ್ತೆ ಅಂತಂದರೆ ಅದಕ್ಕೆ ಬರೀ 2000 ತೊಗೊಳ್ಳಿ. 2000 ರೂಪಾಯಿ ನೀವು ಏನೇ ಪೇಮೆಂಟ್ ಮಾಡಿದರೂ ಕಾರ್ಡ್ ಅಂತ ಬಳಸಿ ಆಮೇಲೆ ನೀವು ಅದನ್ನು ಆನ್ ಟೈಮ್ ಮಂತ್ ಎಂಡ್ ಆದಮೇಲೆ ಬಿಲ್ ಜನರೇಟ್ ಆದಮೇಲೆ ನೀವು ಅದನ್ನು ಪೇಮೆಂಟ್ ಮಾಡ್ಕೊಳ್ಳಿ. ನಿಮ್ಮದು ಸಿಬಿಲ್ ಅಪ್ಡೇಟ್ ಆಗುತ್ತೆ, ನಿಮ್ಮದು ಟ್ರಾನ್ಸಾಕ್ಷನ್ಗೆ ಅಮೌಂಟ್ ಆದಂಗೆ ಹೋಗುತ್ತೆ, ಯೂಸ್ ಆದಂಗೆ ಹೋಗುತ್ತೆ ನೋಡಿ. ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೆ ಯೂಸ್ ಮಾಡ್ಕೋಬೋದು, ಅಂದರೆ 1ನೇ ತಾರೀಕು ಆದಮೇಲೆ ಅದನ್ನು ಪೇಮೆಂಟ್ ಮಾಡ್ಕೋಬೋದು. ಹಾಗೆ ಸಿಬಿಲ್ನು ಅಪ್ಡೇಟ್ ಆಗುತ್ತೆ ನೋಡಿ. ನಾನು ಸೂಪರ್ ಕ್ರೆಡಿಟ್ ಕಾರ್ಡ್ ಅಂತ ಒಂದು ತೊಗೊಂಡಿದ್ದೀನಿ. ಸೂಪರ್ ಕ್ರೆಡಿಟ್ ಕಾರ್ಡ್ದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ನಿಮಗೆ. ನೋಡಿ, ಈ ಥರ ಒಂದು ಕ್ರೆಡಿಟ್ ಕಾರ್ಡ್ ಶೋ ಆಗುತ್ತೆ. ಇಲ್ಲೇ ಕಾರ್ಡ್ ನಂಬರ್ ಇರುತ್ತೆ, ವ್ಯಾಲಿಡಿಟಿ ಇರುತ್ತೆ, CVV code ಇರುತ್ತೆ. ನೋಡಿ, ಇದ್ರ ಬೆನಿಫಿಟ್ಸ್ ಬಂದ್ಬಿಟ್ಟು ನೀವು 2000 ರೂಪಾಯಿ ಮೇಲೆ ಡಿಪಾಸಿಟ್ FD ತೊಗೊಂಡು ಕ್ರೆಡಿಟ್ ಕಾರ್ಡ್ ತೊಗೊಂಡ್ರೆ ನಿಮಗೆ ಕಾರ್ಡ್ ಫ್ರೀಯಾಗಿ ಕೊಡ್ತಾರೆ. ನೋಡಿ, ಕ್ರೆಡಿಟ್ ಕಾರ್ಡ್ ಬಂದ್ಬಿಟ್ಟು ಮನಿಗೆ ಫ್ರೀಯಾಗಿ ಕೊಡ್ತಾರೆ. ನೀವು 2000 ರೂಪಾಯಿ ಅಷ್ಟೇ ತೊಗೊಂಡ್ರೆ ನಿಮಗೆ ಕಾರ್ಡಿಗೆ ಕಾರ್ಡ್ ಬೇಕಂದರೆ 250 ರೂಪಾಯಿ ಪೇ ಮಾಡಬೇಕಾಗುತ್ತೆ. ನಿಮಗೆ ಕಾರ್ಡ್ ಬೇಡ ಅಂದರೆ ಇಲ್ಲಿ ಆನ್ಲೈನ್ ಮೂಲಕ ಯೂಸ್ ಮಾಡ್ಕೊಬೋದು. ನೋಡಿ, ಇನ್ಕ್ರೀಸ್ ಅಂತ ಇಲ್ಲೇ ಬೇಕಂದರೆ ನಿಮ್ಮ ಅಮೌಂಟ್ ಮತ್ತೆ FD ಜಾಸ್ತಿ ಮಾಡ್ಕೊಂಡು ಇನ್ಕ್ರೀಸ್ ಮಾಡ್ಕೊಬೋದು. ನೋಡಿ, ನಾನು ಮಾಡಿರೋದು 10,000 ರೂಪಾಯಿ. 10,000 ರೂಪಾಯಿ ಒಳಗೆ ಎಷ್ಟು ನೋಡಿ, ನಾವು ತುಂಬ ಅಷ್ಟು 39 ರೂಪಾಯಿ ಏನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಅದನ್ನು ಇನ್ಕ್ರೀಸ್ ಮಾಡ್ಬೇಕಂದ್ರೆ ಕ್ರೆಡಿಟ್ ಲಿಮಿಟ್ 9,000 ರೂಪಾಯಿ, 10,000 ರೂಪಾಯಿ FD ಮಾಡಿದರೆ 9,000 ರೂಪಾಯಿ ಕ್ರೆಡಿಟ್ ಲಿಮಿಟ್ ಬರುತ್ತೆ. ಆ ಲಿಮಿಟನ್ನು ಬಳಸೋದ್ರ ಮೂಲಕ ಈಸಿಯಾಗಿ ಮಾಡ್ಕೋಬೋದು. ಇನ್ಕ್ರೀಸ್ ಅಂದರೆ ಇದು ಇನ್ಕ್ರೀಸ್ ಮಾಡಿಕೊಂಡ್ರೆ ಮತ್ತು FD ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಅಮೌಂಟ್ FD ಮಾಡ್ತೀರಾ ಮತ್ತು ಅದನ್ನು ಇನ್ಕ್ರೀಸ್ ಮಾಡ್ಬೇಕಂದ್ರೆ ಇವಾಗ 10,000 ಇದೆ, ಆವಾಗ ಒಂದು 20,000 ಮಾಡಿದರೆ ಅವತ್ತಿಗೆ ಎಷ್ಟಾಗುತ್ತೆ ನಿಮ್ಮದು? 18,000 ರೂಪಾಯಿ. ನೋಡಿ, ನೆಕ್ಸ್ಟ್ 2,000 ರೂಪಾಯಿ ಇನ್ನು FD ಮಾಡಿದರೆ ಮತ್ತು ನಾನು ಅವಾಗ ಎಷ್ಟಾಗುತ್ತೆ ಕ್ರೆಡಿಟ್ ಲಿಮಿಟು? 1,800 ರೂಪಾಯಿ ಜಾಸ್ತಿ ಆಗುತ್ತೆ. ನೋಡಿ, 9,000 ರೂಪಾಯಿ ಇದೆ ನೋಡಿ, 1,800 ರೂಪಾಯಿ ಜಾಸ್ತಿ ಆಗುತ್ತೆ. ನೋಡಿ, ಟ್ರೆಂಡಿಂಗ್ನಲ್ಲಿ ಬಂದುಬಿಟ್ರೆ ನೋಡಿ, ಇನ್ಸ್ಟಂಟ್ FD withdrawal ಅಂದರೆ ಎನಿ ಟೈಮ್ ನಿಮ್ಮ FD ಆದ ಅಮೌಂಟನ್ನು ವಿತ್ಡ್ರಾವಲ್ ತೊಗೋಬೋದು. ನಿಮ್ಮದು build your credit score 90 above ಅಂತ ಇರುತ್ತೆ. ನೋಡಿ, 90% 100% ನಿಮ್ಮದು ಸಿಬಿಲ್ ಅಪ್ಡೇಟ್ ಆಗಿ ಆಗುತ್ತೆ. ನಿಮ್ಮದು ಇಯರ್ ವೈಸ್ ಒಂಥರ 1 ಇಯರ್ ಬಿಟ್ಟರೆ ಅಂದರೆ ನಿಮ್ಮ FD amount ಅದಕ್ಕೆ 6.2 ಪಾಯಿಂಟ್ ಇಂಟ್ರೆಸ್ಟ್ ಹಾಕಿಬಿಟ್ಟು ನಿಮಗೆ ಅಮೌಂಟ್ ರಿಟರ್ನ್ ಕೊಡ್ತಾರೆ. ನೋಡಿ, ಅದು ಫ್ರೀಯಾಗಿ ಕಾಸ್ಟ್ ಎಷ್ಟಿದೆ ಅಷ್ಟೇ ಕೊಡಲ್ಲ, ಇಂಟ್ರೆಸ್ಟ್ ಹಾಕಿ ಸಹಿತ ಕೊಡ್ತಾರೆ. ನೋಡಿ, 6.25 ಅಮೌಂಟ್ ಇಂಟ್ರೆಸ್ಟ್ ಹಾಕಿ ಕೊಡ್ತಾರೆ. ನಿಮಗೆ ಕಾರ್ಡ್ ಬೇಕಂತಂದರೆ ಕಾರ್ಡಿಗೆ 2,000 ರೂಪಾಯಿ ಮೇಲೆ ಮಾಡಿದರೆ ಕಾರ್ಡ್ ಫ್ರೀಯಾಗಿ ಸಿಗುತ್ತೆ. ಕಾರ್ಡ್ 2,000 ರೂಪಾಯಿ ತನಕ ಮಾಡಿದರೆ ಅಷ್ಟೇ ನಿಮ್ಮದು 250 ರೂಪಾಯಿ ಕಾರ್ಡ್ ಬೇಕಂದರೆ 200 ರೂಪಾಯಿ ಪೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಈಸಿಯಾಗಿ ಇನ್ಕ್ರೀಸ್ ಮಾಡ್ಕೊತ ಹೋಗ್ಬೋದು. ನೋಡಿ, ಸಿಬಿಲ್ ಬಂದ್ಬಿಟ್ಟು ಈ FDನೂ ಇದು ಕ್ರೆಡಿಟ್ ಕಾರ್ಡು ಈಸಿಯಾಗಿ ತೊಗೋಬೋದು. ನೀವು 2,000 ರೂಪಾಯಿ FD ಕೂಡ ನಿಮ್ಮ ಡೀಟೇಲ್ಸ್ ಎಲ್ಲ ಕೇಳುತ್ತೆ. Aadhaar card, PAN card details ಎಲ್ಲ ಕೊಟ್ಬಿಟ್ಟು ನಿಮ್ಮದು ಕ್ರೆಡಿಟ್ ಕಾರ್ಡನ್ನು ತೊಗೋಬೋದು. ಕ್ರೆಡಿಟ್ ಕಾರ್ಡ್ ಆದ ನಂತರ ನೀವು ಫೋನ್ಪೇಗೆ ಲಿಂಕ್ ಮಾಡ್ಕೊಂಡು ಹೇಗೆ ಅಂತ ಇನ್ನೊಂದು ವಿಡಿಯೋ ತಿಳಿಸ್ತೀನಿ. ಲಿಂಕ್ ಮಾಡ್ಕೊಂಡು ಅದ್ರ ಮೂಲಕ ಯಾವುದೇ QR ಕೋಡ್ಗೆ ಪೇಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಸಿಬಿಲನ್ನು ಆನ್ ಟೈಮ್ ಪೇಮೆಂಟ್ ಮಾಡೋದ್ರ ಮೂಲಕ ಇನ್ಕ್ರೀಸ್ ಮಾಡ್ಕೊಬೋದು. ನೋಡಿ, ಸುಲಭವಾಗಿ. ನೋಡಿ, ಯಾರ್ಯಾರಿಗೆಲ್ಲ ಸಿಬಿಲ್ ಎಲ್ಲ ಅಪ್ಡೇಟ್ ಮಾಡ್ಬೇಕಂತಿದ್ರೆ ಬೇಗನೆ ಈ ಅಪ್ಲಿಕೇಶನ್ ಯೂಸ್ ಮಾಡ್ಕೊಳ್ಳಿ. ಸೂಪರ್ ಮನಿ ಕ್ರೆಡಿಟ್ ಕಾರ್ಡ್ ಅಂತ ಬಂದ್ಬಿಟ್ಟು ಪ್ಲೇಸ್ಟೋರ್ನ ಸತ ಅವೈಲೇಬಲ್ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಬಂದ್ಬಿಟ್ಟು ನಾ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಮತ್ತೆ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಬಂದ್ಬಿಟ್ಟು ನೀವು ಇದರಲ್ಲಿ 2,000 ರೂಪಾಯಿಂದ ಕ್ರೆಡಿಟ್ ಕಾರ್ಡ್ ತೊಗೊಂಡು ಸಿಬಿಲನ್ನು ಚೆನ್ನಾಗಿ ಇನ್ಕ್ರೀಸ್ ಮಾಡ್ಕೊಬಂದು ನೋಡಿ. ಈ ಸ್ಟೆಪ್ ಮೂಲಕ ನಿಮ್ಮ ಸಿಬಿಲನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.